ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ಮಂಟಪಕ್ಕೆ ಹೋಗೇ ಬಿಡ್ತಾನೆ. ಆ ಕಡೆ ಸಾಹಿತ್ಯ ರಿಶ್ವಿನ ಮದುವೆ ಆಗೋಕೆ ಒಪ್ಪೇ ಬಿಡ್ತಾಳ. ಏನಾಗುತ್ತೆ ಏನು ಕತೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣಂಗೆ ಯಾವಾಗ ಸಂಚು ಎಲ್ಲ ವಿಷಯ ಹೇಳ್ತಾಳೋ ನಿಜವಾಗ್ಲೂ ಕರ್ಣ ಸಿಡಿದು ಹೇಳ್ತಾನೆ, ಸಂಚು ಇಂಥ ಕೆಲಸ ಮಾಡಿಬಿಟ್ಲ, ನಾನು ಎಷ್ಟು ಬಾರಿ ನಿನ್ನನ್ನು ಕೇಳಿದೆ ಹೇಳು ಸತ್ಯನ, ನೀನು ನನ್ನನ್ನು ಪ್ರೀತಿ ಮಾಡ್ತಿದ್ಯಾ ಅಂತ, ಆದರೆ ನೀನು ಅವತ್ತು ಸತ್ಯನೇ ಹೇಳಿದೆ, ಇವತ್ತು ಈ ರೀತಿ ಮಾತಾಡ್ತಿದ್ಯಲ್ಲ ಅಂತ ಕೇಳಿದಾಗ, ಹೌದು ಕರ್ಣ, ನೀನು ಕೇಳಿದ್ದೆ ನಾನೇ, ನಾನು ನಿನ್ನ ಪ್ರೀತಿ ಮಾಡ್ತಿದ್ದೆ, ಆದರೆ ನಿನ್ನ ಪ್ರೀತಿ ನಾನು ಮಾಡ್ತಿರೋ ವಿಷಯ ನಿನಗೆ ಗೊತ್ತಾದರೆ ಖಂಡಿತ ನೀನು ನನ್ನ ಪ್ರೀತಿ ಮಾಡೋದಿಲ್ಲ ಅಂತ ಗೊತ್ತಿತ್ತು, ನನ್ನನ್ನು ಒಪ್ಪೋದಿಲ್ಲ ಅಂತ ಕೂಡ ಗೊತ್ತಿತ್ತು. ಅದೇ ಕಾರಣಕ್ಕೋಸ್ಕರ ನಾನವತ್ತು ನಿನ್ನ ಹತ್ರ ಸುಳ್ಳು ಹೇಳೋ ಸಮಯ ಬಂತು. ಜೊತೆಗೆ ನಿನ್ನನ್ನು ಪಡ್ಕೋಬೇಕು ಅಂತ ನಾನು ಏನೆಲ್ಲ ಕುತಂತ್ರ ಮಾಡಿದ್ದೀನಿ ಗೊತ್ತಾ ಅಂತ ಎಲ್ಲ ಹೇಳ್ತಿದ್ದಾಳೆ. ನೀನು ಏನೇ ಮಾಡಿದ್ರು ಸಾಹಿತ್ಯವ್ರ ಮನಸ್ಸಲ್ಲಿ ನನ್ನ ಬಗ್ಗೆ ಇರೋದು ದ್ವೇಷ ತಾನೇ ಅಂತ ಕರ್ಣ ಹೇಳಿದಾಗ, ಹೇಗೆ ಕರ್ಣ ನೀನು ಭಾವಿಸ್ತೀಯ, ನಿಜವಾಗ್ಲೂ ಸಾಹಿತ್ಯ ನಿನ್ನನ್ನು ದ್ವೇಷ ಮಾಡ್ತಕ್ಕಂಥ ಕೆಟ್ಟವಳು ಅಂತ ನಿನ್ಗನ್ಸುತ್ತಾ? ನಿಜವಾಗ್ಲೂ ಕರ್ಣ ಸಾಹಿತ್ಯ ದ್ವೇಷ ಮಾಡ್ತಾ ಇಲ್ಲ ನಿನ್ನ ಅಂತ ಹೇಳಿದಾಗ, ನೀನೇ ನೋಡಿದ್ಯಲ್ಲ ಸಂಚು ಅಂತ ಹೇಳ್ತಾರೆ. ಅದು ಕೂಡ ನಾಟಕ ಕರ್ಣ, ನಾನು ಪ್ರಪಾತಕ್ಕೆ ಬಿದ್ದು ಸತ್ತು ಹೋಗ್ಬಿಡ್ತೀನಿ ನನಗೆ ಕರ್ಣ ಸಿಕ್ಕಿಲ್ಲ ಅಂದ್ರೆ ಅಂತ ಹೇಳಿದಾಗ, ನನಗೋಸ್ಕರ ನನ್ನ ಪ್ರೀತಿ ನನಗೆ ಸಿಗಲಿ ಅಂತ ಅವಳು ಆ ರೀತಿ ಮಾಡಿದ್ದು. ಸಾಹಿತ್ಯ ತುಂಬ ಒಳ್ಳೆಯ ಹುಡುಗಿ, ನಿಜ ಹೇಳಬೇಕು ಅಂದರೆ ಸಾಹಿತ್ಯನೇ ನಿನಗೆ ಸರಿಯಾದ ಜೋಡಿ, you are made for each other ಅಂತ ಹೇಳ್ತಾಳೆ. ಜೊತೆಗೆ ಇನ್ನೂ ಏನು ಮಾಡ್ತಿದ್ಯಾ ಕರ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಂದಾಗ ನಿನಗೆ ಯಾವತ್ತೂ ಕೂಡ ಕ್ಷಮೆ ಇಲ್ಲ ಸಂಚು ಅಂತ ಕರ್ಣ ಹೇಳಿದಾಗ, ಖಂಡಿತ ನನಗೂ ಕೂಡ ಗೊತ್ತಿದೆ ಕರ್ಣ, ನಿನ್ನ ಹತ್ರ ಯಾವುದೇ ಕಾರಣಕ್ಕೂ ನನಗೆ ಕ್ಷಮೆ ಸಿಗೋದಿಲ್ಲ ಅಂತ, ಯಾಕಂದರೆ ನಾನು ಅಂಥ ತಪ್ಪು ಕೆಲಸ ಮಾಡಿದ್ದೀನಿ, ನಿನ್ನನ್ನು ಪಡ್ಕೋಬೇಕು ಅಂತ ಮಾಡಬಾರದು ತಪ್ಪನ್ನು ಮಾಡಿಬಿಟ್ಟಿದ್ದೀನಿ, ಆದರೆ ಇವತ್ತು ನಂಗೆ ಅರ್ಥ ಆಗಿದೆ ನನ್ನ ತಪ್ಪೇನು ಅಂತ ಅಂತ ಹೇಳ್ತಿದ್ದಾಳೆ. ಇದರಿಂದಾಗಿ ಅರುಂಧತಿ ವನಜ ಬಿಟ್ಟು ಎಲ್ರಿಗೂ ಕೂಡ ಖುಷಿ ಆಗ್ತದೆ ಸಂಚು ತಗೊಂಡಿರೋ ನಿರ್ಧಾರ. ಜೊತೆಗೆ ಇತ್ತ ಕಡೆ ಇನ್ನೂ ಏನು ತಡ ಮಾಡ್ತಿದ್ಯಾ, ಈ ಕರಿಮಣಿ ಯಾರ್ದು ಅಂತ ಗೊತ್ತಾ ನಿನಗೆ? ವಿಶ್ವನಾಥ್ ಅಂಕಲ್ ಕೊಟ್ಟಿದ್ದು, ಇದನ್ನ ನೋಡ್ಕೊಂಡು ಸುಮ್ಮನಿರೋದಲ್ಲ, ಈ ಒಂದು ಸಮಯದಲ್ಲಿ ನೀನು ಅಲ್ಲಿಗೆ ಹೋಗಬೇಕು, ಯಾಕಂದ್ರೆ ಸಾಹಿತ್ಯ ಮದುವೆ ರಿಷಿ ಜೊತೆ ಆಗ್ತದ, ನಿನ್ನ ಮದುವೆ ದಿನನೇ ಸಾಹಿತ್ಯ ಮದುವೆ ಇಟ್ಕೊಂಡಿದ್ದಾರೆ, ನೀನಲ್ಲಿ ಹೋಗೋಕ್ಕಾಗೋದಿಲ್ಲ ಅಂತ ಮೊದಲು ಸಾಹಿತ್ಯ ಬದುಕನ್ನ ಕಾಪಾಡು ಅಂತ ಹೇಳಿದಾಗ ಈ ಕಡೆ ಕರ್ಣ ಸಿಡಿದು ಹೇಳ್ತಾನೆ. ಫೈನಲಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಅರುಂಧತಿಯವರು, ಇಲ್ಲ ನನ್ನ ಮಗನ್ನ ನಾನು ಹೋಗೋದಕ್ಕೆ ಬಿಡೋದಿಲ್ಲ, ನಿಮ್ಮ ಅಮ್ಮನ ಮಾತನ್ನ ಮೀರಿ ಹೋಗ್ತೀಯಾ ಕರ್ಣ ಅಂದಾಗ ಕರ್ಣ ರೆಬಲ್ ಆಗಿದ್ದಾನೆ. ಅರುಂಧತಿಯ ಒಂದು ಮಾತನ್ನ ಕೂಡ ಕೇಳೋಕೆ ರೆಡಿ ಇಲ್ಲ. Because ಆ ಒಂದು ಸಮಯದಲ್ಲಿ ಕರ್ಣಂಗೆ ಕಾಣಿಸ್ತಿರೋದು ಬಾಬಾ ಹೇಳಿದ ಮಾತು, ನೀನೇ ತಗೋಬೇಕಾಗಿರೋ ಒಂದು ಸಮಯ ಬರುತ್ತೆ ಕರ್ಣ, ಆ ಒಂದು ಸಮಯದಲ್ಲಿ ನಿನ್ನ ನಿರ್ಧಾರನ ನೀನು ತಗೋ, ಖಂಡಿತವಾಗ್ಲೂ ಕೂಡ ಆ ಒಂದು ನಿರ್ಧಾರನ ನೀನು ಯಾವುದೇ ರೀತಿ ಯೋಚನೆ ಮಾಡದೆ ನಿನ್ನತನವನ್ನು ನೀನು ಮರೆಯಬಾರ್ದು, ನಿನ್ನ ನಿರ್ಧಾರವನ್ನು ತಗೋಬೇಕು, ನನ್ನ ಮಾತನ್ನು ಮರಿಬೇಡ ಅಂತ. ಅದೇ ಕಾರಣಕ್ಕೋಸ್ಕರ ಅಮ್ಮ ಇಲ್ಲಿ ತಡೀತಾ ಇದ್ರು ಕೂಡ ಕರ್ಣ ರೆಬಲ್ ಆಗಿ ಅಮ್ಮನಿಗೆ ತಿರುಗಿ ಬಿದ್ದು ಅಲ್ಲಿಂದ ಹೊರಟೆ ಬಿಡ್ತಾನೆ. ಈ ಕಡೆ ಎಲ್ಲರೂ ಕೂಡ ಅರುಂಧತಿ ಅವ್ರನ್ನ ತಡೀತಾರ, ರಾಜೇಂದ್ರ ಅವರು ಕೂಡ ತಡೀತಾರ, ನನ್ನ ಮಗ ಅವನ ಬದುಕನ್ನ ರೂಪಿಸ್ಕೊಳ್ಳೋಕೆ ಹೋಗ್ತಿದ್ದಾನೆ, ಏನು ಮಾಡ್ತಿದ್ಯಾ ಅರುಂಧತಿ ಅಂತ ಹೇಳಿ ನಂತರ ಸಿಂಚು ಹತ್ರ ಬಂದು, ಏನು ಮಾಡ್ಬಿಟ್ಟೆ ಸಿಂಚು ನೀನು, ನನ್ನ ಮಗ ಇವತ್ತು ಅಪಾಯಕ್ಕೆ ಬಿದ್ದುಬಿಟ್ಟ ಅಂದಾಗ, ಇಲ್ಲ ಅತ್ತೆ, ಏನೂ ಆಗೋದಿಲ್ಲ, ನೀವು ಆ ರೀತಿ ಅನ್ಕೊಂಡಿದ್ರೆ ಆ ರೀತಿ ಏನೂ ಇಲ್ಲ ಅಂತ ಹೇಳ್ಬೇಕಿದ್ರೆ ವನಜ್ ಅವರು ಕೈ ಮುಗ್ದು ಮಗಳ ಹತ್ರ ಬೇಡ ಮಗಳ, ನನ್ನ ವಿಶ್ವನ ಹೇಳ್ಬೇಡ ಅಂತ ಕೇಳ್ಕೋತಾರೆ. ಹಾಗಾಗಿ ಸಿಂಚನ ವಿಶ್ವನ ಬಿಟ್ಟು ದಯವಿಟ್ಟು ಅತ್ತ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನನಗೆ ಬೇರೆ ಆಪ್ಷನ್ ಇರಲಿಲ್ಲ, ನಿಜವಾಗ್ಲೂ ಕರ್ಣ ಸಾಹಿತ್ಯನೇ ಒಂದಾಗಬೇಕು, ಅವನ ಪ್ರೀತಿ ಖಂಡಿತವಾಗ್ಲೂ ಅವನನ್ನು ಕಾಪಾಡುತ್ತೆ, ನೋಡ್ತಾರೆ, ಅವ್ನಿಗೆ ಏನೂ ಕೂಡ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಸಾಹಿತ್ಯ ಮದುವೆ ರಿಷಿ ಜೊತೆ ಹಸುಮಣೆ ಹೇರಿದಾಳೆ. ಸಾಹಿತ್ಯ ಮುಖಕ್ಕೆ ಒಂದು ರೀತಿ ಪೆಟ್ಟ ಹಾಕೊಂಡು ನಾರ್ತ್ ಇಂಡಿಯನ್ ಥರ ಕುತ್ಕೊಂಡಿದ್ದಾರೆ ರಿಷಿ ಜೊತೆಗೆ. ಇದು ಎಲ್ಲದರ ನಡುವೆ ಗಜಗಾಮಿನಿಗೆ ಕಾಲ್ ಬರುತ್ತೆ. ಗಜಗಾಮಿನಿಗೆ ಕಾಲ್ ಬಂದಿದೆ, ಈ ಕಡೆ ಆದಷ್ಟು ಬೇಗ ಮದುವೆ ಮಾಡಿ ಮುಗಿಸಿ, ಕರ್ಣ ಇಲ್ಲಿಂದ ಹೊರಟಿದ್ದಾನೆ ಅಲ್ಲಿಗೆ ಬರೋದಕ್ಕೆ, ಇಲ್ಲಿ ಎಲ್ಲ ಕೂಡ ಉಲ್ಟಾ ಪಲ್ಟಾ ಆಗಿದೆ ಅಂತ. ಈ ಕಡೆ ಗಜಗಾಮಿನಿಯವರಂತೂ ಇಲ್ಲ, ಕರ್ಣನ ಎದುರಿಸೋಕೆ ನನ್ನಿಂದ ಸಾಧ್ಯ ಆಗೋದಿಲ್ಲ, ಯಾಕಂದರೆ ಅವನೇನು ಬಿರುಗಾಳಿ ಸುಂಟ್ರು ಗಾಳಿ, ಅವನನ್ನು ಎದುರಿಸೋಕೆ ಸಾಧ್ಯನಾ ನನ್ನಿಂದ? ಖಂಡಿತವಾಗ್ಲೂ ಕೂಡ ಅವನನ್ನು ನನ್ನಿಂದ ಎದುರಿಸೋಕೆ ಸಾಧ್ಯ ಇಲ್ಲ. ಬ್ಲ್ಯಾಕ್ ರೋಸ್ ನೀವು ನನ್ನ ಜೊತೆ ಇದ್ದೀರಾ ಅನ್ನೋ ಕಾರಣಕ್ಕೆ ನಾನು ಇದನ್ನೆಲ್ಲ ಮಾಡೋಕೆ ಒಪ್ಕೊಂಡೇ ಹೊರತು ಅವನನ್ನು ಎದುರಿಸೋ ಧೈರ್ಯ ಸ್ಥೈರ್ಯ ನನಗಿಲ್ಲ ಅಂತ ಹೇಳಿದಾಗ ನೀನೇನೂ ಮಾಡಬೇಕಾಗಿಲ್ಲ, ಅವನ ಶತ್ರುಗಳನ್ನ ಎಲ್ಲರಿಗೂ ಕೂಡ ಮೆಸೇಜ್ ಕಳಿಸಿ ಎಲ್ಲರನ್ನೂ ಕೂಡ ಒಟ್ಟಿಗೆ ಬರುವ ಹಾಗೆ ಮಾಡಿದಿರಿ, ಖಂಡಿತ ಅವ್ರು ಎಲ್ಲರೂ ಕೂಡ ಅವನ್ನ ಅವಾಯ್ಡ್ ಮಾಡ್ತಾರೆ, ಇವತ್ತು ಅವನ ಕತೆ ಮುಗಿಯತ್ತೆ, ನೀನೇನು ಯೋಚನೆ ಮಾಡಬೇಡ, ನೀನು ಎಲ್ಲವನ್ನ ಕೂಡ ಲೀಡ್ ಮಾಡಬೇಕು ಅಷ್ಟೇ, ನನಗೆ ಅವ್ರಿಗೆ ಏನೇನು ಬೇಕು ಎಲ್ಲವನ್ನ ಕೂಡ ನಾನು ಕೊಡೋಕೆ ರೆಡಿ ಇದ್ದೀನಿ, ಎಲ್ಲರೂ ಕೂಡ ಅವ್ರ ಕೆಲಸ ಮಾಡ್ಕೋತಾರೆ, ನೀನು ಕೂಡ ಯಾವತ್ತೂ ಬ್ಲ್ಯಾಕ್ ರೋಸ್ ನಿನ್ನ ಜೊತೆ ಇದ್ದಾನೆ ಅನ್ನೋದನ್ನು ಮರಿಬೇಡ, ನಾನು ಯಾವತ್ತೂ ನಿನ್ನ ಜೊತೆ ಇರ್ತೀನಿ, ಈ ಕೆಲಸ ಮಾಡು ಅಂತ ಹೇಳಿದಾಗ ಸರಿ ಆಯಿತು ಅಂತ ಗಜಗಾಮಿನಿ ಕೂಡ ಒಪ್ಕೋತಾರೆ. ತದನಂತರ ಮಂಟಪದ ಹತ್ರ ಬಂದಿದ್ದೆ, ಮೊದಲು ಪುರೋಹಿತ್ರೆ ಮಂತ್ರ ಪೂರ್ತಿ ಹೇಳ್ತಿದ್ರು ಪರವಾಗಿಲ್ಲ, ಅರ್ಧಂಬರ್ಧ ಮಾಡಿ ಮೊದಲು ತಾಳಿ ಕಟ್ಟಿಸ್ಬಿಡಿ ಅಂತಿದ್ರೆ ಈ ಕಡೆ ಏನಮ್ಮ ಆ ರೀತಿ ಎಲ್ಲ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲ ಇಲ್ಲ, ಬೇಗ ಆದಷ್ಟು ಬೇಗ ಮದುವೆ ಆಗಬೇಕು ಮಾಡಿ ಅಂದಾಗ ಈ ಕಡೆ ಸಾಹಿತ್ಯ ಹೌದು ಇವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ, ಈ ಗಜಗಾಮಿನಿ ಅವರು ಯಾಕೆ ಈ ಮದುವೆಯಲ್ಲಿದ್ದಾರೆ ಅಂತ ಪ್ರಶ್ನೆ ಮಾಡ್ತಾಳೆ. ಏನು ಉತ್ತರ ಕೊಡಬೇಕು ಯಾರಿಗೂ ತೋಚ್ತಿಲ್ಲ. ಆದರೆ ಆ ಕಡೆ ರಿಷಿ ಮಾತ್ರ ಕುತ್ಕೊಂಡಿದ್ದೆ, ಯೋಚನೆ ಮಾಡಬೇಡ ಸಾಹಿತ್ಯ, ಅವ್ರು ಈ ಮದುವೆನ ಮಾಡ್ಸೋಕೆ ಬಂದಿರೋದು ಅಂದಾಗ ಈ ವಾಯ್ಸ್ನ ಎಲ್ಲೋ ಕೇಳಿದ್ದೀನಲ್ಲ, ಇದು ರಿಷಿ ವಾಯ್ಸ್ ಅಲ್ವಾ ಅಂತ ಅಂತಿದ್ದಾಗ ಈ ಕಡೆ ಚಿಕ್ಕಪ್ಪ ರಿಷಿ ಗೊತ್ತಾಗೋಯ್ತಾ ಅಂತ ಹೇಳಿ ನಿಜವಾಗ್ಲೂ ಕೂಡ ಗಾಬರಿ ಆಗ್ತಿದ್ದಾರೆ. ಜೊತೆಗೆ ಈ ಕಡೆ ರಿಷಿ ಅಂತ ಗೊತ್ತಾಗೋಯ್ತಾ ಏನು ಮಾಡುದು ಅಂತ ಅನ್ಕೋತಿದ್ದಾಗ ಇತ್ತ ಕಡೆ ಫೈನಲಿ ಸಾಹಿತ್ಯ ಇದು ರಿಷಿ ಅಲ್ವಾ ಅಂದಾಗ ಮುಖನೂ ತೆಗೆದು ರಿಷಿ ಅಂತ ತೋರಿಸ್ತಾರೆ. ಈ ಕಡೆ ಸಾಹಿತ್ಯ ತಗೊಳ್ಳೋ ನಿರ್ಧಾರ ನಿಜವಾಗ್ಲೂ ಕೂಡ ಅಚ್ಚರಿ ತರಿಸುತ್ತೆ. ತನ್ನ ಚಿಕ್ಕಪ್ಪ ರಿಷಿ ನೋಡಿದ್ದಾರೆ ಅಂತ ಗೊತ್ತಾದ್ರೂ ಕೂಡ ಇಲ್ಲಿ ರಿಷಿನೇ ಮದುವೆ ಆಗೋಕೆ ಸಾಹಿತ್ಯ ಒಪ್ಕೋತಾಳೆ. ಫೈನಲಿ ಮದುವೆ ಆಗ್ತದೆ. ನೋಡಿದ್ಯಾ ನನ್ನ ಮೊಮ್ಮಗಳು ಎಂಥವಳು ಅಂತ, ನಿನಗೋಸ್ಕರ ರಿಷಿನ ಮದುವೆ ಆಗೋದಕ್ಕೆ ಒಪ್ಕೊಂಡ್ಲು ಅಂತ ತಾತ ಹೇಳ್ತಿದ್ರೆ ನನ್ನಿಂದ ತಪ್ಪಾಗಿದೆ ಕ್ಷಮಿಸಿ ಅಂತ ವೆಂಕಟೇಶ್ ಹೇಳ್ತಿದ್ದಾರೆ. ಅತ್ತ ಕಡೆ ಸ್ವರೂಪನ್ನ ಕಟ್ಟ ಹಾಕಿದ್ದಾರೆ ಅಲ್ಲಿ ಗಜಗಾಮಿನಿ. Because ಅಲ್ಲಿ ಕರ್ಣನ ಮೇಲೆ ಜೀಪಿಂದ ಬರಬೇಕಾದ್ರೆ ಅಟ್ಯಾಕ್ ಮಾಡಿದ್ರು, ರೌಡಿಗಳ ಅಟ್ಯಾಕ್ ಆಗಿತ್ತು. ರೌಡಿಗಳು ಅಟ್ಯಾಕ್ ಆಗ್ತಿದ್ದಾಗ ಕರ್ಣ ಒಬ್ಬೊಬ್ರು ಕೂಡ ಎಲ್ರಿಗೂ ಕೂಡ ಹಿಗ್ಗಾಮುಗ್ಗ ಜಡಾಯಿಸಿ ಬೆವರಿಳಿಸಿ ಅಲ್ಲಿಂದ ತಪ್ಪಿಸ್ಕೊಂಡು ಹೊರಟಿದ್ರು. ಆ ಒಂದು ವಿಷಯ ಗಜಗಾಮಿನಿಗೆ ಗೊತ್ತಾಗುತ್ತೆ. ಯಾರು ಕೂಡ ಕರ್ಣನನ್ನ ಅಬ್ಬರಿಸೋದನ್ನ ತಡೆಯೋಕ್ಕಾಗೋದಿಲ್ಲ ಅಂತ ಸ್ವರೂಪ್ ಹೇಳ್ತಿರ್ತಾರೆ. ತದನಂತರನೇ ಇಲ್ಲಿ ಬ್ಲ್ಯಾಕ್ ರೋಸ್ ಮತ್ತಷ್ಟು ರೌಡಿಗಳನ್ನ ಬಿಟ್ಟಿದ್ದಾರೆ. ಅಲ್ಲಿ ಇರುವ ಒಂದು ಬೈಕ್ ಎತ್ಕೊಂಡಿದ್ದೆ ಕರ್ಣ ಅಲ್ಲಿಂದ ಮದುವೆ ಮಂಟಪದ ಕಡೆ ಬರ್ತಾ ಇದ್ರೆ ಫೈನಲಿ ಕರ್ಣಗೆ ಯಾರ್ಯಾರ ಶತ್ರುಗಳಿದ್ದಾರೋ ಎಲ್ಲ ಶತ್ರುಗಳು ಕೂಡ ಒಮ್ಮೆಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಮಿನಿಸ್ಟರ್ ಮಗ, ಗಜಗಾಮಿನಿ ಅಣ್ಣನ ಮಗ ಎಲ್ಲರೂ ಕೂಡ ಈ ಒಂದು ಅವಕಾಶವನ್ನ ಸುಮ್ಮನೆ ಬಿಡೋಕ್ಕಾಗತ್ತೆ? ಕರ್ಣ, ನಿನ್ನನ್ನು ಹುಡ್ಕೊಂಡು ನಾವೇ ಬಂದಿದ್ದೀವಿ, ಪಾಪ ನೀನು ಯಾಕೆ ಬರಬೇಕು ನಮ್ಮನ್ನ ಹುಡ್ಕೊಂಡು ಯಾವಾಗಲೂ ಅಂತ ಅಂತ ಹೇಳಿ ತಡೆಯೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಕರ್ಣ ಅಂತೂ ಎಲ್ಲರನ್ನ ಕೂಡ ಕ್ರಾಸ್ ಮಾಡಿ ಹೋಗೋಕೆ ಟ್ರೈ ಮಾಡ್ತಿದ್ರೆ ಬಿಡ್ತಾನೆ ಇಲ್ಲ. ಫೈನಲಿ ಎಲ್ಲರನ್ನ ಕೂಡ ಚೀಸ್ ಮಾಡಿ ಹೊಡೆದು ಬಡ್ದು ಕ್ರಾಸ್ ಮಾಡಿ ಫೈನಲಿ ಇತ್ತ ಕಡೆ ಬರ್ತಿದ್ರೆ ಆ ಕಡೆ ಬಾಬಾ ಏನು ಮಾಡ್ತಿದ್ಯಾ ಅನುರಾಧ, ನೀನು ಹೋಗು, ನಿನ್ನ ಮಗನ ಮದುವೆ ಆಗ್ತಿದೆ, ಮದುವೆ ಮಂಟಪ ಸಾಹಿತ್ಯ ಮದುವೆ ಆಗ್ತಿರೋ ಜಾಗಕ್ಕೆ ಹೋಗು ಅನ್ನೋ ಒಂದು ಕುರುಹನ್ನ ಕೊಟ್ಟಿದ್ದಾರೆ. ಅನುರಾಧ ಅವ್ರಿಗೆ ಶಾಕ್ ಆಗ್ತದೆ. ಅಲ್ಲಿ ಸಂಚನಾ ಜೊತೆ ಅಲ್ವಾ ಕರ್ಣನ್ ಮದುವೆ, ಇದೇನಿದು ಸಾಹಿತ್ಯ ಮದುವೆ ಮಂಟಪಕ್ಕೆ ಹೋಗು ಅಂತಿದ್ದಾರೆ ಅಂತ. ಜೊತೆಗೆ ಮತ್ತೆ ಪಾಪ ಮಜ್ಜಿ ಮೇಲೆ ಅಟ್ಯಾಕ್ ಆಗಿದೆ, ಪಾಪದ ಮಜ್ಜಿ ಹಾಸ್ಪಿಟಲ್ ಸೇರಿದ್ದಾರೆ. ಅದ್ರ ಮುಖಾಂತರವಾಗಿ ನಮ್ಗೆ ಅನ್ನಿಸ್ತಿರುವುದು ಖಂಡಿತ ಮೇಲ್ನೋಟಕ್ಕೆ ವರಜ ಅನ್ನೋ ಹೆಸರು ಬರ್ತದೆ, ಬಟ್ ಅದರಿಂದ ಇರ್ತಕ್ಕಂಥದ್ದು ಅರುಂಧತಿನೇ ಅನ್ನೋದು ಖಚಿತ ಆಗ್ತದೆ. ಬಟ್ ಸಾಹಿತ್ಯ ಮನೆಗೆ ಹೋದ ನಂತರನೇ ಅದು ರಿವಲ್ ಆಗುತ್ತೆ. ಫೈನಲಿ ಅನುರಾಧ ಅವರು ಮಂಟಪದ ಕಡೆ ಬರ್ತಿದ್ದಾರೆ. ಈ ಕಡೆ ಹಾರ ಬದಲಾವಣೆ ಆಗ್ತದೆ. ಸಾಹಿತ್ಯ ಋಷಿಯ ಮದುವೆಗೆ ಇನ್ನೇನು ಕ್ಷಣಗಣನೆ ಶುರುವಾಗಿದೆ. ಜೊತೆಗೆ ಅಷ್ಟರಲ್ಲಿ ಈ ಕಡೆ ಗಟ್ಟಿ ಮೇಳ ಮೊಳಗ್ತದೆ. ಮಾಂಗಲ್ಯಂ ತಂತು ನಾನೇನ ಅನ್ನೋ ವಾದ್ಯ ಘೋಷದ ಜೊತೆಗೆ ಋಷಿ ತಾಳಿ ಕಟ್ಟಬೇಕು. ಆ ಟೈಮ್ಗೆ ಬಂದು ಕರ್ಣ ತಾಳಿ ಕಿತ್ಕೊಂಡಿದ್ದೆ, ದೃಷ್ಟಿಗೆ ತಾಳಿ ಸಾಹಿತ್ಯಗೆ ತಾಳಿ ಕಟ್ಟಿದೆ. ಫೈನಲಿ ಕರ್ಣ ಸಾಹಿತ್ಯ ಮದುವೆ ಆಗೇ ಬಿಡ್ತು ಅಂತ ಹೇಳ್ಬೋದು. ಹಾಗಿದ್ರೆ ದೃಷ್ಟಿಯ ಕರಿಮಣಿ ಸಾಹಿತ್ಯ ಕರಿಮಣಿ ಮಾಲೀಕ ಬೇರೆ ಯಾರು ಅಲ್ಲ, ಕರ್ಣ ಅನ್ನೋದು ಎಲ್ಲರ ಕಣ್ಮುಂದೆ ಸಾಬೀತಾಗತ್ತೆ.